ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವೊಂದು ಸಿಂಪಲ್ ಆದ chickengravy ಮಾಡುವ ಗ್ರೀನ್ ಮಸಾಲ ಹೇಗೆ ಮಾಡುವುದಂತ ಕೊನೆ ತನಕ ನೋಡಿ. ಇಷ್ಟ ಆದರೆ ಇತರರಿಗೂ ಶೇರ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಒಂದು ಬಾಣಲೆಗೆ 4ರಿಂದ 5 ಚಮಚದಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಸಣ್ಣ ಚಮಚದಲ್ಲಿ ತುಪ್ಪ ಬಿಸಿಯಾದ ನಂತರ ನಾನು 4 ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕಿದೆ. ಇದನ್ನು ಚೆನ್ನಾಗಿ ನಾವು ಗೋಲ್ಡನ್ ಬ್ರೌನ್ ಬರುವ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಹೈ ಫ್ಲೇಮಲ್ಲಿ ಕೂಡ ಇದನ್ನು ಫ್ರೈ ಮಾಡ್ಬೋದು. ಇಂಥದ್ದೇ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಕೂಡ ನಾನು ಶೇರ್ ಮಾಡಿದ್ದೇನೆ ನಮ್ಮ ಚಾನಲ್ಲಿ, ಅದನ್ನು ಕೂಡ ನೋಡ್ಕೊಳ್ಳಿ. ಇವಾಗ ನೋಡಿ, ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನಾವು 1 ಚಮಚ ಜೀರಿಗೆ, ಸಣ್ಣ ಚಮಚದಲ್ಲಿ ಅರ್ಧ ಚಮಚ ಮೆಂತ್ಯ, ಅರ್ಧ ಚಮಚ ಕಾಳುಮೆಣಸು ಮತ್ತು ಗರಂ ಮಸಾಲ, ಆಮೇಲೆ 3 ಚಮಚ ಕೊತ್ತಂಬರಿ ಬೀಜ, ಗರಂ ಮಸಾಲ, ಚಕ್ಕೆ, ಲವಂಗ, ಸಣ್ಣ ಏಲಕ್ಕಿ ಒಂದು, ಇವೆಲ್ಲವನ್ನು ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಘಮ ಬರುವ ತನಕ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳುವ. ನೋಡಿ, ಇವಾಗ ಇದು ಫ್ರೈ ಆಯಿತು. ಇದನ್ನು ನಾವೊಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳುವ. ತುಂಬ ರುಚಿ ಆಗ್ತದೆ. ಸಿಂಪಲ್ ಆದ ಒಂದು ಗ್ರೇವಿ, ಅನ್ನದ ಜೊತೆ, ಗೀ ರೈಸ್ ಜೊತೆ, ಪೂರಿ, ಚಪಾತಿ ಯಾವುದ್ರ ಜೊತೆಗೂ ಒಳ್ಳೆ ಕಾಂಬಿನೇಷನ್. ಇವಾಗ ನೋಡಿ, ಇಲ್ಲಿ ನಾನು 2 ದೊಡ್ಡ ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದೇ ಉಳಿದ ತುಪ್ಪದಲ್ಲಿ ನಾವು ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಸ್ವಲ್ಪ ಬಾಡುವ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಇದನ್ನು ಕೂಡ ನಾವು ಸ್ವಲ್ಪ ಬಾಡಿಸಿ ಗ್ಯಾಸ್ ಆಫ್ ಮಾಡುವ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಗ್ಯಾಸ್ ಆಫ್ ಮಾಡಿ ಇದು ತಣ್ಣಗಾಯಿತು. ಇದಕ್ಕೆ ನಾನೀಗ ಈ ನಾವು ಮೊದಲೇ ಫ್ರೈ ಮಾಡಿದ ಮಸಾಲೆಗಳನ್ನು ಹಾಗೆ 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಅದರ ಅರ್ಧದಷ್ಟು ಪುದೀನ ಸೊಪ್ಪು, ಕಾಯಿ ಮೆಣಸು, ಶುಂಠಿ ಮತ್ತು ಬೆಳ್ಳುಳ್ಳಿ. ಕಾಯಿ ಮೆಣಸು ಖಾರ ಎಷ್ಟು ಬೇಕೋ ಅಷ್ಟು, 3 ತುಂಡು ಶುಂಠಿ, 7-8 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಹುಳಿ, ಇವೆಲ್ಲವನ್ನು ನಾನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ತೇನೆ ಸ್ವಲ್ಪ ನೀರು ಹಾಕಿ. ಇವಾಗ ಒಂದು ಮಣ್ಣಿನ ಪಾತ್ರೆಗೆ ನಾನು ನೋಡಿ ತುಪ್ಪವನ್ನು ಹಾಕ್ತಾ ಇದ್ದೇನೆ. 3ರಿಂದ 4 ಚಮಚ ತುಪ್ಪ ಬೇಡ ಅಂತ ಇದ್ದರೆ ನೀವು ಎಣ್ಣೆಯನ್ನು ಕೂಡ ಬಳಸ್ಕೋಬಹುದು. ಇವಾಗ ಒಂದು ಈರುಳ್ಳಿಯನ್ನು ಸಣ್ಣಗೆ ಹಚ್ಚಿ ಅದಕ್ಕೆ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ನಾವು ಸ್ವಲ್ಪ ಹೊತ್ತು ಹುರಿಯುವ. ಇದು ಕಂದು ಬಣ್ಣ ಬರಬೇಕಾಗಿಲ್ಲ, ಸ್ವಲ್ಪ ಹುರಿದ್ರೆ ಸಾಕು. ನೋಡಿ, ಇದು ಚೆನ್ನಾಗಿ ಹುರಿದಾದ ನಂತರ ನಾನು ಇಲ್ಲಿ ಒಂದು ಪಲಾವ್ ಎಲೆ, 4ರಿಂದ 5 ಎಸಳು ಕಾಳುಮೆಣಸು, ಸ್ವಲ್ಪ ಸೋಂಪು ಕಾಳನ್ನು ಹಾಕಿದೆ. ಇವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇಲ್ಲಿ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಆಮೇಲೆ 3 ಕೆಂಪು ಮೆಣಸನ್ನು, ಬ್ಯಾಡಗಿ ಮೆಣಸನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ಇವೆಲ್ಲವನ್ನು ಚೆನ್ನಾಗಿ ಒಂದು ಒಗ್ಗರಣೆ ರೆಡಿ ಮಾಡಿಕೊಂಡ್ವ ನಾವು. ಒಳ್ಳೆ ಘಮ ಬರಬೇಕು, ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಆಮೇಲೆ ನಾನು ಇದಕ್ಕೆ ಮೊದಲೇ ರುಬ್ಬಿದ್ದ ಈ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಈ ರುಬ್ಬಿದ ಮಸಾಲೆಯನ್ನು ಹಾಕಬೇಕು. ಇದನ್ನು ಕೂಡ ಆ ಒಗ್ಗರಣೆ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಒಳ್ಳೆ ಆಗ್ತದೆ ಫ್ರೆಂಡ್ಸ್. ಈ ಥರ ಒಂದು ಗ್ರೇವಿ ನೀವು ಖಂಡಿತ ಟ್ರೈ ಮಾಡಿ.
ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಖಂಡಿತ ಯಾರಾದರೂ ನೆಂಟರು ಬಂದರೆ ಇದನ್ನು ಹೇಗೆ ಮಾಡಿದ್ದು ಈ ರೆಸಿಪಿ ಅಂತ ಖಂಡಿತ ಕೇಳ್ತಾರೆ. ಖಂಡಿತ ನೀವು ಈ ಥರ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಇವಾಗ ಅರಸಿನ ಹುಡಿಯನ್ನು ಕೂಡ ಹಾಕ್ತಾ ಇದ್ದೇನೆ, ಅರ್ಧ ಚಮಚದಷ್ಟು. ನಾವು ಮೊದಲೇ ಕ್ಲೀನ್ ಮಾಡುವಾಗ ಚಿಕನನ್ನು ಅರಸಿನ ಹಾಕಿ ಕ್ಲೀನ್ ಮಾಡಿದ್ದೇನೆ. ಇವಾಗ ಉಪ್ಪು ನಿಮ್ಮ ಅನುಸಾರ ಹಾಕ್ಕೊಳ್ಳಿ, ಖಾರ ಕೂಡ ನಿಮ್ಮ ಅನುಸಾರವೇ ನೀವು ಸೇರಿಸ್ಕೋಬೇಕು. ಇಲ್ಲಿ ಒಂದು ವೇಳೆ ಖಾರ ಕಮ್ಮಿ ಅಂತ ಅನಿಸಿದರೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಕೂಡ ಸೇರಿಸ್ಕೋಬಹುದು. ಕಮ್ಮಿ ಖಾರ ತಿನ್ನುವವರು ಕಾಯಿ ಮೆಣಸಿನ ಪ್ರಮಾಣವನ್ನು ಕಮ್ಮಿ ಮಾಡ್ಬೋದು. ಇವಾಗ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ನಾವು ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಆಗಲಿಕ್ಕೆ ಬಿಡಬೇಕು. ನೋಡಿ, ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ. ಇವಾಗ ಚೆನ್ನಾಗಿದು ಮಸಾಲ ಫ್ರೈ ಆಗಿದೆ. ಇವಾಗ ನಾವು ಮೊದಲೇ ಕ್ಲೀನ್ ಮಾಡಿಟ್ಟ ಚಿಕನನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ಇಲ್ಲಿ ನಾನು ಬ್ರಾಯ್ಲರ್ ಚಿಕನನ್ನು ತಗೊಂಡಿದ್ದೇನೆ. ಬ್ರಾಯ್ಲರ್ ಚಿಕನಿಗೆ ಒಂದು ಒಳ್ಳೆ ಗ್ರೇವಿ ಇದು. ಬ್ರಾಯ್ಲರ್ ಚಿಕನಿಗೆ ನೀವು ಈ ಥರ ಗ್ರೇವಿಯನ್ನು ಟ್ರೈ ಮಾಡ್ಕೊಳ್ಳಿ. ಇವಾಗ ಇದೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಇಲ್ಲಿ ನಾವು ತೆಂಗಿನಕಾಯಿಯನ್ನು ಬಳಸಲೇ ಇಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ನೀವು ಎಷ್ಟು ಶೇರ್ ಮಾಡ್ತೀರೋ ಅಷ್ಟೇ ನಮ್ಮ ಚಾನಲಿಗೆ ಸಪೋರ್ಟ್ ಆಗ್ತದೆ. ಇವಾಗ ನಾನು ಇಲ್ಲಿ 1 ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸಿದೆ. ಅದೇ ಮಿಕ್ಸಿ ಜಾರಿಗೆ ಹಾಕಿ ಇವೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ತುಂಬ ದಪ್ಪ ಅನಿಸಿದರೆ ಇನ್ನೊಂದು ಗ್ಲಾಸ್ ನೀರನ್ನು ಇಲ್ಲಿ ಸೇರಿಸ್ಕೋಬೇಕು. ಯಾಕಂದರೆ ನಾವು ಈರುಳ್ಳಿ ಗ್ರೇವಿ ಆಗಿರೋದ್ರಿಂದ ಅದು ಮತ್ತೆ ತಣ್ಣಗಾದ್ಮೇಲೆ ಗ್ರೇವಿ ತಿಕ್ಕಾಗ್ತದೆ. ಈಗ ನೋಡಿ, ಇದು ನಾನು 1 ಗ್ಲಾಸ್ ಪುನಃ ನೀರನ್ನು ಸೇರಿಸಿದೆ. ನನಗೆ ಇಲ್ಲಿ ದಪ್ಪ ಅಂತ ಕಾಣಿಸುತ್ತು. ಇವಾಗ ಮುಚ್ಚಳ ಮುಚ್ಚಿ ಚೆನ್ನಾಗಿ chicken ಬೇಯಲಿಕ್ಕೆ ಬಿಡುವ. ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ಮಧ್ಯೆ ಮಧ್ಯದಲ್ಲಿ ನಾವು ತಳ ಹಿಡಿಯದ ಹಾಗೆ ಒಂದು ಸೌಟಿನಿಂದ ತಿರುಗಿಸ್ಬೇಕು. ಯಾಕಂದರೆ ನಾನಿಲ್ಲಿ ಮಣ್ಣಿನ ಪಾತ್ರೆ ಬಳಸಿದ್ದೇನೆ. ನೋಡಿ, ಒಳ್ಳೆ ಘಮ ಕೂಡ ಬರ್ತಾ ಉಂಟು. ನಿಮಗೀಗ ಕಾಣ್ತಾ ಇರ್ಬೋದು ಇದು ತುಂಬ ತೆಳು ಉಂಟಂತ ಸಾರು. ಆದರೆ ಇದು ಈರುಳ್ಳಿ ಗ್ರೇವಿ ಆಗಿರೋದ್ರಿಂದ ತಣ್ಣಗಾದ್ಮೇಲೆ ತುಂಬ ದಪ್ಪ ಆಗ್ತದೆ. ಇವಾಗ ನೋಡಿ, ಇದು ಸ್ವಲ್ಪ ಹೊತ್ತು ಹೀಗೆ ಕುದೀಲಿ, ಓಪನ್ ಆಗಿ ಮುಚ್ಚಳ ತೆಗೆದು ನಾವು ಹೀಗೆ ಕುದಿಸ್ಕೋಬೇಕು. ಇವಾಗ ಇದು ಆಯಿತು, ಗ್ಯಾಸ್ ಆಫ್ ಮಾಡಿದೆ ನಾನು. chicken ಕೂಡ ಬೆಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಒಳ್ಳೆ ಘಮ ಘಮ ಅಂತ ಅನ್ನಿಸುವ chickengravy ರೆಡಿ ಆಯಿತು, ಗ್ರೀನ್ ಗ್ರೇವಿ. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ. ಇವಾಗ ನಾನು ಇದನ್ನು ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, ಸ್ವಲ್ಪ ಹೊತ್ತು ತಣ್ಣಗಾದ ನಂತರ ಇದರ ಗ್ರೇವಿಯ ಟೆಕ್ಸ್ಚರ್ ನೋಡಿ ತಿಕ್ಕಾಗಿ ಬಂದಿದೆ. ಪೂರಿ, ಪರಾಟ, ಗೀ ರೈಸ್ ಜೊತೆ ಅಂತೂ ತುಂಬ ಒಳ್ಳೆ ಕಾಂಬಿನೇಷನ್. ಈಗ ನಿಮಗೆ ನಾನಿಲ್ಲಿ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, ರುಚಿಕರವಾದ ಸುಲಭವಾಗಿ ಮಾಡಬಹುದಾದ ಗ್ರೀನ್ chicken curry ರೆಡಿ ಆಯಿತು. ನಿಮಗೆ ಒಂದು ವೇಳೆ ತಿಕ್ಕಾಗಿ ಮಾಡ್ಕೋಬೇಕಾದ್ರೆ ನೀರಿನ ಪ್ರಮಾಣವನ್ನು ಕೂಡ ಕಡಿಮೆ ಮಾಡಿಕೊಂಡ್ರೆ ಆಯಿತು. ರುಚಿ ರುಚಿಯಾದ ಈ chickengravy ಎಲ್ಲರೂ ಖಂಡಿತ ಇಷ್ಟಪಡ್ತಾರೆ. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಇನ್ನೂ ಸ್ವಲ್ಪ ಹೊತ್ತಾದ ನಂತರ ಇದರ ಗ್ರೇವಿ ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ. ಹೀಗೆ ಇದು ತಣ್ಣಗಾದ ಮೇಲೆ ತುಂಬ ತಿಕ್ಕಾಗಿ ಗ್ರೇವಿ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.